ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಮೂರು ಜಿಲ್ಲೆಗಳ ಜೀವನಾಡಿ ಘಟಪ್ರಭಾ ಜಲಾಶಯ ಭರ್ತಿಯಾಗಿದೆ. ಬೆಳಗಾವಿ ಜಿಲ್ಲೆಯ ಹಿಡಕಲ್ ಗ್ರಾಮದಲ್ಲಿರುವಂಥ ಜಲಾಶಯ ಅದು. 10 ಗೇಟ್ಗಳ ಮೂಲಕ 35,000 ಕ್ಯೂಸೆಕ್ ನೀರನ್ನು ಹರಿಬಿಡಲಾಗ್ತಾ ಇದೆ. 51 TMC ಸಾಮರ್ಥ್ಯದ ಹಿಡಕಲ್ ಜಲಾಶಯ, ಮತ್ತೊಂದು ಕಡೆ ಮಾರ್ಕಂಡೇಯ ಜಲಾಶಯ, ಹಿರಣ್ಯಕೇಶಿ ಜಲಾಶಯ, ಬಳ್ಳಾರಿ ನಾಲಾ ಅಬ್ಬರ, ಮೂರು ಕಡೆಗಳಲ್ಲೂ ಕೂಡ ಅಬ್ಬರಿಸ್ತಾ ಇದೆ. ನೋಡ್ತಾ ಇದ್ದೀರಿ, ಡ್ಯಾಮ್ ನೀರು ಸೇರಿದಂತೆ ಘಟಪ್ರಭಾ ನದಿಗೆ 53,000 ಕ್ಯೂಸೆಕ್ ಹೊರಹರಿವಿದೆ. ಗೋಕಾಕ್, ಮೂಡಲಗಿ, ಘಟಪ್ರಭಾ ನದಿ ಪಾತ್ರದ ಗ್ರಾಮಗಳಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ಇನ್ನೂ 2 ದಿನಗಳ ಕಾಲ ಭಾರಿ ಮಳೆಯಾಗುವಂಥ ಮುನ್ಸೂಚನೆ ಇದೆ. ಹೀಗಾಗಿ ಜಲಾಶಯದಿಂದ ನೀರು ಬಿಡುಗಡೆಯಾಗುವ ಸಾಧ್ಯತೆಗಳೇ ಹೆಚ್ಚಿದ್ದಾವೆ. ಈಗಾಗಲೇ ಗೋಕಾಕ್, ಮೂಡಲಗಿ ತಾಲೂಕಿನಲ್ಲಿ ಅಲರ್ಟ್ ಆಗಿದ್ದಾರೆ. ನೋಡ್ತಾ ಇದ್ದಾರೆ ದೃಶ್ಯಾವಳಿಗಳಲ್ಲಿ ಹಿಡಕಲ್ ಜಲಾಶಯದಿಂದ ನದಿಗೆ ನೀರನ್ನು ಹರಿಬಿಡಲಾಗ್ತಾ ಇದೆ. ಈ ಕಾರಣದಿಂದಾಗಿ ನದಿಯ ಇಕ್ಕೆಲೆಗಳಲ್ಲಿರುವಂಥ ಅಥವಾ ನದಿ ಪಾತ್ರದಲ್ಲಿರುವಂಥ ಗ್ರಾಮಗಳ ಜನ ಪ್ರವಾಹದ ಆತಂಕದಲ್ಲಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮಹಾರಾಷ್ಟ್ರ ಮತ್ತು ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರವಾಗಿ ಮಳೆ ಮುಂದುವರೆದಿದೆ. ಮತ್ತೊಂದು ಕಡೆ ಬೆಳಗಾವಿ ಜಿಲ್ಲೆಯಲ್ಲಿ ಕೂಡ ಮಳೆ ಆರ್ಭಟ ಜೋರಾಗಿದೆ. ಹಾಗಾಗಿ ಈಗ ಏನು ಘಟಪ್ರಭಾ ನದಿ ತೀರದಲ್ಲಿ ಈಗ ಪ್ರವಾಹದ ಆತಂಕ ಇರ್ತಕ್ಕಂಥದ್ದು. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಈಗ ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನಲ್ಲಿ ಇರ್ತಕ್ಕಂಥ ಈ ಒಂದು ಘಟಪ್ರಭಾ ನದಿಗೆ ಅಡ್ಡಲಾಗಿರ್ತಕ್ಕಂಥ hidkal dam ಏನಿದೆ, ಇದು ಅದೇ ರಾಜ ಲಖಮಗೌಡ ಜಲಾಶಯ ಏನಿದೆ, ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿರ್ತಕ್ಕಂಥದ್ದು. ಈಗ ಏನು ಘಟಪ್ರಭಾ ನದಿಗೆ ಒಳಹರಿವು 35,000 ಕ್ಯೂಸೆಕ್ಸ್ ನೀರು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಘಟಪ್ರಭಾ ನದಿ 10 ಏನು ಜಲಾಶಯಕ್ಕೆ ಅಡ್ಡಲಾಗಿರ್ತಕ್ಕಂಥ ಡ್ಯಾಮ್ನ 10 ಗೇಟ್ಗಳನ್ನು ಓಪನ್ ಮಾಡಿರ್ತಕ್ಕಂಥದ್ದು. 10 ಗೇಟ್ಗಳ ಮೂಲಕ 35,000 ಕ್ಯೂಸೆಕ್ಸ್ ನೀರನ್ನು ಈಗ ಹೊರಬಿಡಲಾಗ್ತಾ ಇದೆ. 51 TMC ಸಾಮರ್ಥ್ಯದ ಈ ಒಂದು hidkal dam ಇರ್ತಕ್ಕಂಥದ್ದು. ಹೀಗಾಗಿ ಈ ಹಿಡ್ಕಲ್ ಡ್ಯಾಮ್ನ ಒಂದು 10 ಗೇಟನ್ನು ಓಪನ್ ಮಾಡುವ ಮೂಲಕ 35,000 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗ್ತಾ ಇದೆ. ಈ ನೀರು ಈ ಒಂದು 35,000 ಕ್ಯೂಸೆಕ್ಸ್ ನೀರು ಹೊರಬಿಡ್ತಿರ್ತಕ್ಕಂಥ ಪರಿಣಾಮವಾಗಿ ಏನಂದ್ರೆ ಈಗ ಗೋಕಾಕ್ ಮತ್ತು ಮೂಡಲಗಿಯಲ್ಲಿ ಪ್ರವಾಹದ ಆತಂಕ ಎದುರಾಗಿದೆ. ಜೊತೆಗೆ ಗೋಕಾಕ್ ನಗರದ ಏನು ದನದ ಪೇಟೆಗೆ ಈಗಾಗಲೇ ನೀರನ್ನು ಕೂಡ ನುಗ್ಗಿರ್ತಕ್ಕಂಥದ್ದು. ಯಾಕಂದ್ರೆ ಘಟಪ್ರಭಾ ಜಲಾಶಯದಿಂದ ಒಂದು ಏನು 35,000 ಕ್ಯೂಸೆಕ್ ನೀರು ಹೊರಬಿಟ್ರು. ಅತ್ತ ಏನು ಹಿರಣ್ಯಕೇಶಿ ಆಗಿರ್ಬೋದು, ಮಾರ್ಕಂಡೇಯ ಆಗಿರ್ಬೋದು, ಜೊತೆಗೆ ಬಳ್ಳಾರಿ ನಾಲ ನದಿ ನೀರುಗಳು ಕೂಡ ಇವೆಲ್ಲವೂ ಕೂಡ ಗೋಕಾಕ್ ಬಳಿ ಬಂದು ಸೇರ್ಕೊಳ್ತವೆ. ನಾನು ತೋರಿಸ್ತಾ ಇದ್ದೀನಿ, ಈ ಒಂದು ಗೋಕಾಕ ಬಳಿ ಬಂದು ಸೇರಿದ ಬಳಿಕ ಆ ಒಂದು ಘಟಪ್ರಭಾ ನದಿಯ ನೀರೇನಿದೆ, ಆ ಒಳಹರಿವೇನಿದೆ, ಇದು 50,000 ಕ್ಯೂಸೆಕ್ ಆಗುತ್ತೆ. ಹಾಗಾಗಿ ಈಗ ಗೋಕಾಕ್ ಮತ್ತು ಮೂಡಲಗಿಯಲ್ಲಿ ಈಗಾಗಲೇ ಪ್ರವಾಹದ ಆತಂಕ ಇದೆ. ಈಗಾಗಲೇ ಈಗ ಏನು ಪ್ರಮುಖವಾದಂತಹ ಗೋಕಾಕ್ ತಾಲೂಕಿನಲ್ಲಿರ್ತಕ್ಕಂಥ ಲೋಳಸೂರು ಸೇತುವೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಇದು ಜತ್ ಮತ್ತು ಏನು ಗೋಕಾಕ್ ಜತ್ ಮತ್ತು ಜಾಂಬೋಟಿಯ ಒಂದು ರಾಜ್ಯ ಹೆದ್ದಾರಿ ಆಗಿರ್ತಕ್ಕಂಥ ಅದು ಕೂಡ ಬಂದಾಗಿರ್ತಕ್ಕಂಥದ್ದು. ಈಗ ಏನು ಇದೇ ರೀತಿ ಇನ್ನೆರಡು ದಿನಗಳ ಕಾಲ ಮಳೆ ಮುಂದುವರೆದ್ರೆ ಖಂಡಿತವಾಗಿ ಗೋಕಾಕ್ ಮತ್ತು ಏನು ಮೂಡಲಗಿ ತಾಲೂಕಿನ ಹತ್ತಾರು ಹಳ್ಳಿಗಳು ನೀರಿನಲ್ಲಿ ಜಲಾವೃತ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಆ ಒಂದು ಪ್ರವಾಹದ ಪರಿಸ್ಥಿತಿಯನ್ನ ತಗ್ಗಿಸುವುದಕ್ಕಾಗಿ ಈಗ ಭರ್ತಿ ಆಗಿರ್ತಕ್ಕಂಥ ಜಲಾಶಯದಿಂದ ಈಗ 10 ಗೇಟ್ಗಳ ಮೂಲಕ 35,000 ಕ್ಯೂಸೆಕ್ಸ್ ನೀರನ್ನು ಹೊರಬಿಡಲಾಗ್ತಾ ಇದೆ. ಈ ಒಂದು 35,000 ಕ್ಯೂಸೆಕ್ಸ್ ಇದ್ದಷ್ಟ ನೀರನ್ನ ಏನಾದರೂ 40ರಿಂದ 50,000 ಕ್ಯೂಸೆಕ್ಸ್ ಹೆಚ್ಚಳ ಮಾಡಿದರೆ ಆಗ ಸಂಪೂರ್ಣವಾಗಿ ಗೋಕಾಕ್ ಮತ್ತು ಮೂಡಲಗಿ ಏನಿದೆ ಸಂಪೂರ್ಣವಾಗಿ ಪ್ರವಾಹಕ್ಕೆ ತುತ್ತಾಗುತ್ತೆ. ಎರಡೂ ತಾಲೂಕಿನ ಒಂದು 40ಕ್ಕೂ ಅಧಿಕ ಹಳ್ಳಿಗಳು ನೀರಿನಲ್ಲಿ ನೀರಿನಿಂದ ಸುತ್ತುವರಿಯುತ್ತೆ. ಕೆಲವೊಂದಿಷ್ಟು ಗ್ರಾಮಗಳಲ್ಲಿ ಸಂಪೂರ್ಣವಾಗಿ ನೀರಿನಿಂದ ಜಲಾವೃತಗೊಳ್ಳುತ್ತೆ. ಜೊತೆಗೆ ಏನು ನದಿ ಪಾತ್ರದಲ್ಲಿರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ, ಅದು ಮೂಡಲಗಿ ಮತ್ತು ಗೋಕಾಕ್ನಲ್ಲಿ ಬರ್ತಕ್ಕಂಥ ನದಿ ಪಾತ್ರದಲ್ಲಿರ್ತಕ್ಕಂಥ ದೇವಸ್ಥಾನ ಕೂಡ ಮುಳುಗುವಂಥ ಸಾಧ್ಯತೆ ಇರ್ತಕ್ಕಂಥದ್ದು. ಹಾಗಾಗಿ ಪ್ರವಾಹದ ಪರಿಸ್ಥಿತಿ ತಗ್ಗಿಸೋದಕ್ಕಾಗಿ ಏನಂದ್ರೆ ಈಗ ಬೆಳಗಾವಿಯ ಹಿಡಕಲ್ ಡ್ಯಾಮ್ನಿಂದ ಈಗ ನೀರನ್ನು ಹೊರಬಿಡಲಾಗ್ತದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಏನು ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳ ಆಗ್ತಿರ್ತಕ್ಕಂಥ ಮಳೆ ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಸುರಿತಿರ್ತಕ್ಕಂಥ ಮಳೆಯಿಂದ ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹದ ಪರಿಸ್ಥಿತಿ ಎದುರಾಗಿದೆ. ಬೆಳಗಾವಿ ಜಿಲ್ಲೆಯ ಎಲ್ಲ ಬಹುತೇಕ ಜಲಾಶಯಗಳು ಭರ್ತಿಯಾಗಿರ್ತಕ್ಕಂಥದ್ದು ಹಿಡಕಲ್ ಜಲಾಶಯ ಆಗಿರ್ಬೋದು, ನವಿಲ್ತೀರ್ ಡ್ಯಾಮ್ ಜಲಾಶಯ ಆಗಿರ್ಬೋದು, ಜೊತೆಗೆ ಮಾರ್ಕಂಡೇಯ ಜಲಾಶಯ ಆಗಿರ್ಬೋದು ಮತ್ತು ರಕ್ಕಸ್ಕೊಪ್ಪ ಜಲಾಶಯ ಆಗಿರ್ಬೋದು. ಎಲ್ಲ ಜಲಾಶಯಗಳು ಭರ್ತಿಯಾಗಿ ಎಲ್ಲ ಜಲಾಶಯಗಳಿಂದ ಏನು ನೀರನ್ನು ಹೊರಬಿಡುವಂಥ ಕೆಲಸವನ್ನು ಈಗ ಪ್ರಮುಖವಾಗಿ ಜಿಲ್ಲಾಡಳಿತ ಮಾಡ್ತಾ ಇದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಗೋಕಾಕ್ ಮೂಡಲಗಿಯಲ್ಲಿ ಈಗ ಪ್ರವಾಹದ ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರ್ಗಸ್ತಿ, TV5 Belagavi.